ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ.
ಅಣ್ಣ, ನೀನು ಸಮಾಜ ಸೇವೆ ಮಾಡಿದ್ದು ಸಾಕು, ಬಾಂಬ್ ಇಟ್ಟದ್ದು ಸಾಕು, ಜನರನ್ನು ಮಂಗಮರಳು ಮಾಡಿದ್ದು ಸಾಕು, ನೀನು ಅಲ್ಲೇ ಇರು. Drmasthala ದೇವಸ್ಥಾನವನ್ನು ಯಾರು ನೋಡ್ಕೊಳ್ತಾರೆ ಅವ್ರು ನೋಡ್ಕೊಳ್ತಾರೆ. ಧರ್ಮಸ್ಥಳದಲ್ಲಿ ಯಾವುದು ಹಾಳಾಗ್ಲಿಲ್ಲ, ಎಲ್ಲವೂ ಚೆನ್ನಾಗಿದೆ, ಭಕ್ತರು ಜಾಸ್ತಿ ಬರ್ತಿದ್ದಾರೆ, ನಿನ್ನಂತವ್ರು ಬಂದ್ರೆ Drmasthala ಪಾವಿತ್ರ್ಯತೆ ಹಾಳಾಗ್ತದೆ, ನೀನು ಕಾಲಿಡಬೇಡ ಧರ್ಮಸ್ಥಳಕ್ಕೆ ಅಂತ ಹೇಳುವಂತ ಕರೆಯನ್ನು ನಾವು ಅವ್ರಿಗೆ ಕೊಡ್ತೇವೆ.
ಇದು ಇವತ್ತು ಇಲ್ಲಿ ನಡೆಯುವಂಥದ್ದು ಪೂರ್ಣ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರ ಸಭೆ, ಅದರೊಟ್ಟಿಗೆ ಊರಿನವರೊಟ್ಟಿಗೆ ಸೇರಿಕೊಂಡು ಅಭಿಮಾನಿಗಳ ಸಭೆ. Drmasthala ಅಂತ ಹೇಳಿದ್ರೆ ಒಂದು ಶಿಸ್ತು, ಧರ್ಮಸ್ಥಳದಲ್ಲಿ ಹುಟ್ಟಿದವರು ಅಂತ ಹೇಳಿದ್ರೆ ಒಂದು ಆಚಾರವಂತರು, ವಿಚಾರವಂತರು, ಧರ್ಮಸ್ಥಳದವರು ವಿದ್ಯಾವಂತರು, ಧರ್ಮಸ್ಥಳದವರು ಏನೆಲ್ಲ ಬೇಕೋ ಅದನ್ನೆಲ್ಲ ಸಂಸ್ಕೃತಿಯನ್ನು ಪಡ್ಕೊಂಡವರು. ನಾವು ಅನಾಗರಿಕ ಜನರು ಅಲ್ಲ, ನಾವು ಸುಸಂಸ್ಕೃತರು. ಹಾಗಾಗಿ ಸುಸಂಸ್ಕೃತ ಭಾಷೆಯಲ್ಲೇ ಏನು ನಮ್ಮ ಬಗ್ಗೆ ಇವತ್ತು ಆರೋಪಗಳನ್ನು ಮಾಡ್ತಿದ್ದಾರೋ, ಏನು ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡ್ತಿದ್ದಾರೋ, ಏನು ದುಷ್ಟರ ಕೂಟ ಕಟ್ಟಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೋ ಅವರಿಗೆ ಒಳ್ಳೆಯ ಮಾತಿನಲ್ಲಿ ಒಳ್ಳೆಯ ಭಾಷೆಯಲ್ಲಿ ಉತ್ತರ ಕೊಡುವಂತಹ ಸಭೆ ಇದು. ನಮಗೆಲ್ಲ ಗೊತ್ತಿದೆ ಏನು ಈಗ ಸಮಾಜದಲ್ಲಿ ನಡೀತಾ ಇದೆ ಅಂತೇಳಿ. ಮಂಜುನಾಥನ ಮುಂದೆ ಪ್ರಾರ್ಥನೆ ಮಾಡಿದೆವು, ಅಣ್ಣಪ್ಪನ ಮುಂದೆ ಪ್ರಾರ್ಥನೆ ಮಾಡಿದೆವು. ಅದಕ್ಕೂ ಮೊದಲು ನೇತ್ರಾವತಿಯಲ್ಲಿ ಹೋಗಿ ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ನೇತ್ರಾವತಿಗೆ ಬಾಗಿನವನ್ನು ಅರ್ಪಿಸಿ ಬಂದಿದ್ದೇವೆ. ಏನು ಹದಿಮೂರು ವರ್ಷಗಳಿಂದ ಇಲ್ಲಿ ನಮ್ಮ ಕ್ಷೇತ್ರದ ಬಗ್ಗೆ, ನಮ್ಮ ಕಾವಂದ್ರ ಬಗ್ಗೆ ಅಪಪ್ರಚಾರ ನಡೀತಿದೆಯೋ ಅದು ಇನ್ನು ಹದಿನೈದು ದಿನಗಳೊಳಗೆ ಅಂತ್ಯ ಆಗ್ಬೇಕು ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಖಂಡಿತ ಆ ಮಂಜುನಾಥ ಸ್ವಾಮಿ ನಮಗೆ ಅನುಗ್ರಹವನ್ನು ಕೊಟ್ಟಿದ್ದಾರೆ, ಅಣ್ಣಪ್ಪ ಸ್ವಾಮಿ ನಮ್ಮೊಂದಿಗಿದ್ದಾರೆ. ದೇವರ ಶಕ್ತಿ ಅಂತ ಹೇಳಿ ಇದ್ರೆ ಯಾರು ಅಪಪ್ರಚಾರ ಮಾಡ್ತಾರೋ ಅವರಿಗೆ ತಕ್ಕ ಶಾಸ್ತಿ ಹದಿನೈದು ದಿನಗಳಿಗೆ ಆಗ್ತದೆ ಅಂತೇಳಿ ಪ್ರಪ್ರಥಮವಾಗಿ ನಾನಿಲ್ಲಿ ಹೇಳ್ತಾ, ನಾವು ಪ್ರಾರ್ಥನೆಯನ್ನು ಮಾಡ್ತಾ ಮಂಜುನಾಥ ಸ್ವಾಮಿಯ ಮೊದಲು ಧರ್ಮ ಯುದ್ಧಕ್ಕೆ ನಾವು ಇಳಿಬೇಕಾದ್ರೆ ಇಷ್ಟು ವರ್ಷ ಬೇಕಾಯಿತು. ಈ ಹಿಂದೆ ನಾವು ಅಲ್ಲಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಪಾಂಡವರು ಕೌರವರು ಯುದ್ಧ ಆಗಿದ್ದು ಹದಿನಾಲ್ಕು ವರ್ಷದ ಮೇಲೆ ಅಂತ್ಯ ಬಂದದ್ದು ಹದಿನೆಂಟು ದಿವಸಗಳಲ್ಲಿ ಅಂತ ಹೇಳುವುದನ್ನು ನಮಗೆ ಇವತ್ತು ಬೆಳಿಗ್ಗೆ ನಮ್ಮ ದೇವರ ಮುಂದೆ ನೆನಪು ಮಾಡಿ ಕೊಟ್ಟರು. ಬಹುಶಃ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದ್ದು ಇಷ್ಟೇ, ಧರ್ಮಸ್ಥಳದಿಂದ ಯಾರಿಗೆ ತೊಂದರೆ ಆಗಿದೆ? ಇಲ್ಲಿ ಇಷ್ಟು ಜನ ನಾವಿದ್ದೇವೆಲ್ಲ, ಸುಮಾರು ಸೇರಿದವರೆಲ್ಲ ವಿದ್ಯಾವಂತರು, ವಿಚಾರವಂತರು. ಯಾರಿಗೆ ತೊಂದರೆ ಆಗಿದೆ? ಯಾರ ಮಕ್ಕಳಿಗೆ ತೊಂದರೆ ಆಗಿದೆ? ಯಾರ ಕುಟುಂಬದವರಿಗೆ ತೊಂದರೆ ಆಗಿದೆ? ಒಂದು ವೇಳೆ ಆಗಿದ್ರೆ ಆ ಕುಟುಂಬದವರು ಯಾಕೆ ಇವತ್ತು ಮಾತಾಡ್ತಾ ಇಲ್ಲ? ಧರ್ಮಸ್ಥಳದಲ್ಲಿ ಆದಂತಹ ಏನು ಆಕಸ್ಮಿಕ ಮರಣಗಳಿದ್ದೇವ ಅದೆಲ್ಲ ಧರ್ಮಸ್ಥಳ ಗ್ರಾಮಸ್ಥರು ಮಾಡಿದ್ದು, ಧರ್ಮಸ್ಥಳದ ಊರಿನವರು ಮಾಡಿದ್ದು, ನಾಗರಿಕರು ಮಾಡಿದ್ದು ಅಂತ ಹೇಳುವಂತ ಅಪವಾದ ನಮ್ಮ ಮೇಲೆ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಪ್ರಾರಂಭವಾಗಿದ್ದು ಸುಮಾರು ಹದಿಮೂರು ವರ್ಷಗಳ ಹಿಂದೆ ನಮ್ಮ ಗ್ರಾಮದಲ್ಲಿ ಒಂದು ಹುಡುಗಿಯ ಕೊಲೆ ಮತ್ತು ಅತ್ಯಾಚಾರ ನಡೆದಿದೆ. ಬಹಳ ಬೇಜಾರಿದೆ ನಮಗೆ, ಬಹಳ ಬೇಸರ ಇದೆ. ನಾವು ಇದನ್ನು ಬಹಳ ವರ್ಷಗಳ ಹಿಂದೆ ಆ ಏನು ಹುಡುಗಿ ತಪ್ಪಿಸಿಕೊಂಡ್ಲು ಅದರ ಮಾರನೇ ದಿವಸವೇ ನಾವು ಧರ್ಮಸ್ಥಳ ಗ್ರಾಮಸ್ಥರು ಸೇರಿಕೊಂಡು, ನಾನಾಗ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ, ಹಾಗಾಗಿ ಅಧಿಕೃತವಾಗಿ ನನಗೆ ಹೇಳಲಿಕ್ಕೆ ಈ ಅಧಿಕಾರ ಇದೆ. ಇದೇ ವೇದಿಕೆಯಲ್ಲಿ ನಾವು ಸುಮಾರು ಇದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದ್ರು. ಆ ನೋವು ನಮ್ಮ ಗ್ರಾಮಸ್ಥರಲ್ಲೆಲ್ಲ ಇತ್ತು ಇತ್ತು. ಆ ಸಂದರ್ಭದಲ್ಲಿ ಪೂಜ್ಯ ಕಾವಂದರು ಕೆಲವರ ಮನವಿ ಮೇರೆಗೆ ನಮಗೊಂದು ಸೂಚನೆಯನ್ನು ಕೊಟ್ಟರು. ನಮ್ಮದು ಒಂದೇ ಒಂದು ಇದ್ದದ್ದು, ಇಲ್ಲಿಂದ ಸೀದಾ ಸ್ಟೇಷನ್ಗೆ ಹೋಗಿ ಅಲ್ಲಿ ಧರಣಿ ಕೂತ್ಕೊಳ್ಳುವ, ಆರೋಪಿಯನ್ನು ಹಿಡಿಬೇಕು, ಅವರು ಯಾರು ಅಂತ ಗೊತ್ತಾಗಬೇಕು, ಹುಡುಗಿಯ ಮನೆಯವರಿಗೆ ನ್ಯಾಯ ಸಿಗಬೇಕು, ಹುಡುಗಿಗೆ ನ್ಯಾಯ ಸಿಗಬೇಕು ಅಂತ ಹೇಳುತ್ತಾ ತೀರ್ಮಾನ ಮಾಡಿ ನಾವಿಲ್ಲಿ ಸೇರಿದ್ದದ್ದು. ಬಹುಶಃ ಕಾವಂದ್ರು ಆ ತೀವ್ರತೆಯನ್ನು ಅರಿತು ಅವರ ಆ ಮನಸ್ಸಿನ ವೇದನೆಯನ್ನು ಹಂಚಿಕೊಂಡು ಹೇಳಿದ್ರು, ಬೇಡ, ಹೋದ್ರೆ ಅಲ್ಲಿ ಲಾ ಅಂಡ್ ಆರ್ಡರ್ ತೊಂದರೆ ಆಗ್ತದೆ, ಆ ಕಾರಣಕ್ಕಾಗಿ ನೀವು ಹೋಗಬೇಡಿ, ಇಲ್ಲೇ ಏನಿದ್ರು ಮುಗಿಸಿಕೊಡಿ, ಅದನ್ನು ಇಲ್ಲೇ ಮುಗಿಸಿ ಅಂತೇಳಿ ಅವರು ನಮಗೆ ಮನವಿ ಮಾಡಿದ ಪ್ರಕಾರ, ಅವರು ನಮಗೆ ಆದೇಶ ಮಾಡಿದ ಪ್ರಕಾರ ಬಹುಶಃ ನಾವು ಅವತ್ತು ಹೋಗ್ಲಿಲ್ಲ. ಸುಮಾರು ಒಂದು ತಿಂಗಳ ಹಿಂದೆ, ಒಂದು ತಿಂಗಳ ನಂತರ ಒಂದು ಗುಂಪು ಬರ್ತದೆ. ಬಂದವರು ಇದೆಲ್ಲ ಧರ್ಮಸ್ಥಳದವರು ಮಾಡಿದ್ದು, ಇದೆಲ್ಲ ಅವರ ಕೃತ್ಯ, ಇಲ್ಲಿ ಪಾಳೆಗಾರರ ಆಡಳಿತ ಇದೆ ಅಂತ ಹೇಳುವಂತ ಒಂದು ಮೆಸೇಜ್ ಅನ್ನು ಸಮಾಜಕ್ಕೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಧರ್ಮಸ್ಥಳ ಗ್ರಾಮಸ್ಥರಾಗಿ ನಾವು ಇದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವಾ? ಸಾಧ್ಯವಾ? ಖಂಡಿತ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಿದೆವು ಅಂತ ಹೇಳಿದ್ರೆ, ಬೆಳ್ತಂಗಡಿಯಲ್ಲಿ ಒಂದು ಸಭೆಯನ್ನು ಮಾಡ್ತೇವೆ. ಆ ಸಭೆಯಲ್ಲಿ ಅದಕ್ಕೆ ಮೊದಲು ನಾನು ಆ ಮನೆಯವರನ್ನು ಕರೆದು ಕೇಳ್ತೇನೆ, ಏನಾದ್ರೂ ನಿಮಗೆ ಯಾರ ಮೇಲಾದ್ರೂ ಡೌಟ್ಸ್ ಇದ್ರೆ ಹೇಳಿ, ನಾವು ಇದಕ್ಕೆ ಸಹಕಾರ ಕೊಡ್ತೇವೆ, ನಾವು ಇದಕ್ಕೆ ಪ್ರಯತ್ನ ಮಾಡ್ತೇವೆ. ಅವ್ರು ಹೇಳಿದ್ದು ಒಂದೇ, ಯಾರ ಮೇಲೆ ಡೌಟ್ ಇಲ್ಲ. ಈಗೇನು ಅಪಪ್ರಚಾರ ಮಾಡ್ತಿದ್ದಾರೋ ಅದೆಲ್ಲ ಏನೋ ಪೂರ್ವಗ್ರಹ ಪೀಡಿತವಾಗಿ ಮಾಡ್ತಿದ್ದಾರೆ, ನನ್ನ ಮನೆಯವರು ಹಾಗಿದ್ದಾರೆ ಹೀಗಿದ್ದಾರೆ, ನಾವು ಖಂಡಿತ ನಿಮ್ಮೊಟ್ಟಿಗಿದ್ದೇವೆ, ದನಿಗಳು ನಮ್ಮ ದೇವರು, ದನಿಗಳೊಟ್ಟಿಗೆ ನಾವಿದ್ದೇವೆ, ದನಿಗಳನ್ನು ಖಂಡಿತ ನಾವು ಬೇರೆ ರೀತಿಯಲ್ಲಿ ನೋಡುವುದಿಲ್ಲ, ಅವರಲ್ಲದಿದ್ರೆ ನಮಗೆ ಆ ಹುಡುಗಿಯ ಶವ ಕೂಡ ಸಿಗ್ತಿರ್ಲಿಲ್ಲ ಅಂತ ಹೇಳಿದಂತ ಮನೆಯವರು ಒಂದು ವರ್ಷದ ಮೇಲೆ ಏನೋ ಟಿವಿಯಲ್ಲಿ ನಾಲ್ಕು ಜನರ ಹೇಳಬೇಕು, ಹೆಸರು ಹೇಳಬೇಕು ಅಂತ ನನಗೆ ಅನಿಸಿತು, ಆ ಕಾರಣಕ್ಕಾಗಿ ನಾನು ಹೇಳಿಬಿಟ್ಟೆ ಅಂತ ಹೇಳ್ತಾರೆ. ಆ ಮನೆಯವರ ತೇಜವಧೆ ಆಗ್ಲಿಲ್ವಾ? ಆ ಮನೆಯವರ ಕುಟುಂಬಸ್ಥರ ತೇಜವಧೆ ಆಗ್ಲಿಲ್ವಾ? ಈ ಭಾವನೆ ಯಾಕೆ ಬರಲಿಲ್ಲ?
ಇದನ್ನೆಲ್ಲ ನಾನು ಬಹಳ ಕೂಲಂಕುಷವಾಗಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಯಾಕೆಂತ ಹೇಳಿದ್ರೆ ಬಹುಶಃ ನಾವು ಈ ವಿಚಾರಗಳನ್ನು ಹೇಳದಿದ್ರೆ ಇದು ಇದ್ದವರಿಗೆ ಅರ್ಥ ಆಗುದಿಲ್ಲ. ಈಗಿನ ಹುಡುಗರು, ಇಲ್ಲಿದ್ದಂತ ಹಿರಿಯರಿಗೆಲ್ಲ ಗೊತ್ತಿದೆ, ಇಪ್ಪತ್ತೈದು ವರ್ಷದ ಕೆಳಗಿನ ಹುಡುಗರಿಗೆ ಹೌದು ಅಂತ ಹೇಳುವಂತ ಭಾವನೆಯನ್ನು ಮೂಡಿಸುವಂತ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಇಲ್ಲ, ಅಣ್ಣಪ್ಪ ಸ್ವಾಮಿ ಇಲ್ಲ, ಧರ್ಮಸ್ಥಳವನ್ನು ಒಡಿಬೇಕು. ಹೌದು, ಇವರು ಮಾಡಿದ್ದು ಅದನ್ನೇ, ಮೊದಲು ಮಾಡಿದ್ದು ಅದನ್ನೇ, ಹೊಡೆದದ್ದು ಹೌದು. ಒಡಿಲಿಕ್ಕೆ ಹೋಗಿದ್ದು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ಒಡೆಯುವ ಮೊದಲು ಸಮಾಜವನ್ನು ಒಡಿಲಿಕ್ಕೆ ಹೋದ್ರು, ಉಜಿರೆ ಜನಾರ್ದನ ದೇವಸ್ಥಾನವನ್ನು ಒಡಿಲಿಕ್ಕೆ ಹೋದ್ರು, ಉಜಿರೆ ಜನಾರ್ದನ ದೇವಸ್ಥಾನದ ಭೂಮಿಯನ್ನು ಒಳಗಡೆ ಹಾಕ್ಲಿಕ್ಕೆ ಹೋದ್ರು. ಇವರು ಅಲ್ಲಿ ಆಗ್ಲಿಲ್ಲ ಅಂತ ಹೇಳಿ ಧರ್ಮಸ್ಥಳದ ಕಡೆಗೆ ಬಂದ್ರು. ಯಾವುದೇ ರೀತಿಯ ಒಳ್ಳೆಯ ಉದ್ದೇಶ ಇದರಲ್ಲಿ ಇಲ್ಲ. ಹೋಗ್ತಾ ಹೋಗ್ತಾ ನದಿಯಲ್ಲಿ ತೇಳ್ಕೊಂಡು ಬರುವಾಗ ಬೇಕಾಗಿದ್ದು ಬೇಡಾಗಿದ್ದೆಲ್ಲ ಸೇರ್ಕೊಂಡು ಹೆಚ್ಚಿನದ್ದು ಹೋಗ್ತದೆ, ಕುಚ್ಚಿಕೊಂಡು ಹೋಗ್ತವೆ. ಕೆಲವರು ಸೇರ್ಕೊಂಡ್ರು, ಗೊದ್ದೆ, ಆಮೇಲೆ ಆ ಕೆಲವೆಲ್ಲ ಬೊಬ್ಬೆ ಹಾಕುವಂಥವರು, ಇವರೆಲ್ಲ ಒಟ್ಟಿಗೆ ಸೇರ್ಕೊಂಡ್ರು. ಒಂದು ಬಾಂಬು ಕೂಡ ಸೇರಿಕೊಂಡಿತು. ಬಹುಶಃ ನನಗೆ ಅನಿಸ್ತಿದೆ, ಇಂಥವರೆಲ್ಲ ಸೇರ್ಕೊಂಡು ಇವತ್ತು ಸಮಾಜವನ್ನು ಒಡಿತಿದ್ದಾರೆ, ಅವರ ಹಿಂದೆ ಹಿಂಬಾಲಕರಿದ್ದಾರೆ. ಧರ್ಮಸ್ಥಳ ದೇವಸ್ಥಾನವನ್ನು ನಮ್ಮ ಕೈಗೆ ಕೊಡಿ, ನಮ್ಮ ಸಮಾಜ ಸೇವೆ ಏನು ಅಂತ ನೋಡಿ ನಾವು ಸೇವೆ ಮಾಡ್ತೇವೆ ಅಂತೇಳಿ ಹೇಳ್ತಾರೆ. ಒಂದು ಟಾಯ್ಲೆಟ್ ಕಟ್ಟಿಕೊಟ್ಟಿದ್ದಾರೆ ಇವರು ಯಾರಿಗಾದ್ರೂ ಮನೆಯವರಿಗೆ. ಒಂದು ಟಾಯ್ಲೆಟ್ ಕಟ್ಟಿದ್ರೆ ನಮಗೆ ಹೇಳಿ, ಸೇವೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಒಂದು ಟಾಯ್ಲೆಟ್ ಯಾರಿಗಾದ್ರೂ ಕಟ್ಟಿಕೊಟ್ಟಿದ್ರೆ ನಮಗೆ ಹೇಳಿ, ಧರ್ಮಸ್ಥಳಕ್ಕೆ ಮುತ್ತಿಗೆ ಹಾಕ್ತೇವೆ, ಧರ್ಮಸ್ಥಳ ಛಲ ಮಾಡ್ತೇವೆ. ಏನು ಧರ್ಮಸ್ಥಳದವರೆಲ್ಲ ಕೂತ್ಕೊಂಡು ನೀವು ಬರುವಾಗ ನಾವು ಕಡ್ಲೆಕಾಯಿ ತಿನ್ಕೊಂಡು ಕೂತ್ಕೊಳ್ತೇವಾ? ಅಥವಾ ಇಲ್ಲಿರುವ ಮಹಿಳೆಯರು ಮೊನ್ನೆ ಹೇಳಿದ್ರು, ಒಂದು ಒಂದು ದಿನ ಹೇಳಿದ್ರು ನಮಗೆ, ನಾವೆಲ್ಲ ಮುಂದೆ ಹೋಗ್ತೇವೆ, ಅವರನ್ನು ನಿಲ್ಲಿಸ್ತೇವೆ ಅಂತೇಳಿ. ಏನೋ ಒಂದು ಬೇರೆ ಕಾರಣಕ್ಕಾಗಿ ನಾವು ನಿಲ್ಲಿಸ್ತೇವೆ. ನಮ್ಮ ಮಹಿಳೆಯರು ಎದ್ದುಕೊಂಡಿದ್ದಾರೆ, ಮಹಿಳೆಯರು ಯಾವತ್ತಿಗೂ ತಯಾರಿದ್ದಾರೆ. ಒಂದು ಆ ವರ್ಗ ನಮ್ಮಲ್ಲಿದೆ. ನಾವು ಯಾವುದೇ ಆದ್ರೂ ಏನಾದ್ರೂ ನಾವು ನಮ್ಮ ಕ್ಷೇತ್ರಕ್ಕಾಗಿ ನಾವಿದ್ದೇವೆ ಅಂತ ಹೇಳುವಂತ ವರ್ಗ ನಮ್ಮಲ್ಲಿದೆ. ನೀವು ಧರ್ಮಸ್ಥಳ ಚಲೋ ಮಾಡಿ ಧರ್ಮಸ್ಥಳಕ್ಕೆ ಬಂದು ನೆಮ್ಮದಿಯಿಂದ ಹಿಂದೆ ಹೋಗ್ತೀರಾ? ಇದನ್ನು ನಿಮಗೆ ನೀವೇ ಪ್ರಶ್ನಿಸಿಕೊಳ್ಬೇಕಾಗಿದೆ. ನಾನು ಹೆಚ್ಚು ಹೊತ್ತು ನನಗೆ ಕೊಡ್ಲಿಲ್ಲ, ಬಹುಶಃ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಸ್ವಲ್ಪ ಹೊತ್ತಾದ್ರೆ ದನಕೀರ್ತಿ ಯಾರಿಗೂ ಮಿಸ್ ಕಾಲ್ ಕೊಡ್ತಾರೆ, ಚಂದನ್ರು ಕೇಳ್ತಾರೆ ಇವ್ರು ಯಾವಾಗ ನಿಲ್ಲಿಸ್ತಾರೆ ಅಂತೇಳಿ. ಬಹುಶಃ ನಾವೆಲ್ಲ ಸ್ವಲ್ಪ ಲೈಟ್ ಆಗಿ ಸೀರಿಯಸ್ ಆಗಿ ಇದು ವಿಚಾರ ಇದ್ರೂ ಕೂಡ ಕೆಲವು ವಿಚಾರಗಳನ್ನು ನಾವು ವಿಮರ್ಶೆ ಮಾಡುವ. ಇವತ್ತು ಅವರ ಬೇಡಿಕೆ ಏನು? ಆರೋಪಿ ಅವನಲ್ಲ, ಆರೋಪಿಗಳು ಯಾರಿದ್ದಾರೆ ಅವರನ್ನು ತೋರಿಸಿಕೊಡಿ, ಅವರನ್ನು ಮರು ತನಿಖೆ ಮಾಡಿ. ಯಾರು ಬೇಡ ಅಂತ ಹೇಳಿದ್ದು ಮರು ತನಿಖೆ ಮಾಡಿ ಅಂತ? ಧರ್ಮಸ್ಥಳ ನಾವು ಬೇಡ ಅಂತ ಹೇಳಿದೇವಾ? ಅಥವಾ ಯಾರಾದ್ರೂ ಮರು ತನಿಖೆ ಮಾಡಬಾರ್ದು ಅಂತ ಹೇಳಿದಾರಾ? ಯಾರು ಹೇಳಿಲ್ಲ, ಅವರೇ ಕಲ್ಪಿಸಿಕೊಂಡು ಹೇಳುವಂಥದ್ದು. ಎಲ್ಲವನ್ನು ಬೀದಿಯಲ್ಲಿ ಹೋಗಿ ನಾಟಕ ಮಾಡಿದ ಕೂಡಲೇ ಉತ್ತರ ಸಿಗ್ತದ? ಎಲ್ಲಿ ಹೋಗಿ ಕೇಳಬೇಕು ಅಲ್ಲೇ ಕೇಳಬೇಕು. ಇವತ್ತು ಬೀದಿ ನಾಟಕ ಮಾಡಿಕೊಂಡು ನಾವು ಕೇಳಿದ್ರೆ ಇದಕ್ಕೆ ಉತ್ತರ ನಮ್ಮದು ಸಹಕಾರ ಇದೆ ಅಂತ ನಾವು ಹೇಳಿದ್ದೇವೆ, ಯಾವಾಗಲೂ ಹೇಳಿದ್ದೇವೆ.
ನಮಗೆಲ್ಲ ಗೊತ್ತಿರಲಿ, ಸಿ ಬಿ I ತನಿಖೆ ಆಗ್ಲಿಕ್ಕೆ ಮೂಲ ಕಾರಣ ಕಾವಂದ್ರು. ಒಂದು ವೇಳೆ ಕಾವಂದ್ರು ಅಲ್ಲದಿದ್ರೆ ಅವತ್ತು ಸಿ ಬಿ I ತನಿಖೆ ಮಾಡಿ ಅಂತ ಗೃಹ ಸಚಿವರಲ್ಲಿ ಹೇಳಿದ ಕಾರಣ ಆ ನಂತರ ವಸಂತ ಬಂಗೇರರು ಸೇರ್ಕೊಂಡು ಅವರಿಗೆ ಸಿ ಬಿ ಐಗೆ ತನಿಖೆಗೆ ಕೊಟ್ಟರು. ಸಿ ಬಿ I ತನಿಖೆ ಸಿ ಬಿ I ಹೇಳಿದೆ, ನಮ್ಮ ಪೊಲೀಸರು ಹೇಳಿದೆ, ಸಿ I D ಹೇಳಿದೆ, ಎಲ್ಲ ಆರೋಪಿ ಅವರೇ ಅಂತೇಳಿ. ಕೆಲವು ವಿಚಾರದಲ್ಲಿ ಆರೋಪಿಗಳು ಹೊರಗೆ ಬರ್ತಾರೆ. ನಾನೊಬ್ಬ ವಕೀಲನಾಗಿ ನನಗೆ ಗೊತ್ತಿದೆ, ನಾನು ನಾನು ನನ್ನ ಎದುರು ಅವನು ಕಡಿದುಕೊಂಡ್ರು ಕೂಡ ಅವನನ್ನು ಹೊರಗಡೆ ತರಬೇಕು ಅಂತ ಹೇಳುವಂತ ವೃತ್ತಿ ನನ್ನದು, ಆ ವೃತ್ತಿ ಧರ್ಮವೇ ನನ್ನದು. ಅದು ಅದು ನನ್ನ ಎದುರು ಕಡಿದುಕೊಟ್ಟು ಕೊಂದ್ರು ಕೂಡ ಅವನು ಆರೋಪಿ ಅಂತೇಳಿ ನಾನು ಅವನನ್ನು ನಾಳೆ ಪನಿಷ್ಮೆಂಟ್ ಮಾಡಬಾರ್ದು, ನಾವು ಅವನನ್ನು ಹೊರಗಡೆ ತರಿಸಬೇಕು ಅಂತೇಳಿ ನನ್ನ ವೃತ್ತಿ ಧರ್ಮ ಹೇಳ್ತದೆ. ಆ ನಿಟ್ಟಿನಲ್ಲಿ ಕಾನೂನು ಕೂಡ ಹೇಳ್ತದೆ, ತೊಂಬತ್ತೊಂಬತ್ತು ಆರೋಪಿಗಳು ತಪ್ಪಿಸಿಕೊಂಡು ತೊಂದರೆ ಇಲ್ಲ, ಒಬ್ಬ ನಿರಪರಾಧಿಗೆ ತೊಂದರೆ ಆಗಬಾರ್ದು ಅಂತ ಹೇಳುವ ನಿಟ್ಟಿನಲ್ಲಿ ನಮ್ಮ ಕಾನೂನು ನಿಂತದ್ದು. ಆ ನಿಟ್ಟಿನಲ್ಲಿ ಆರೋಪಿ ಅಂತ ಹೇಳಿ ಆಯ್ತು, ಎಲ್ಲವೂ ಆಯ್ತು. ಅದರ ಬಗ್ಗೆ ನಾನು ವಿಮರ್ಶೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಅವರನ್ನು ಹಿಡಿದು ಕೊಟ್ಟದ್ದು ಯಾರು, ಅದು ಇದು ಅಂತ ಹೇಳಿ ಎಲ್ಲ ಪ್ರಶ್ನೆಗಳು ಬಂದಿವೆ. ಆರೋಪಿ ಹೌದೋ ಅಲ್ವಾ, ಹನ್ನೆರಡು ವರ್ಷ ಅವನು ಅಲ್ಲಿ ಜೈಲಿನಲ್ಲಿ ಕಳೆದಿದ್ದಾನೆ ಇತ್ಯಾದಿ ಆರೋಪಗಳು ನಮ್ಮ ಮೇಲೆ ಇದ್ದಾವೆ. ನಮ್ಮಿಂದಾಗಿ ಅಲ್ಲ, ಬಹುಶಃ ಇದಕ್ಕೆ ಕಾರಣ ಅವರೇ. ಇದು ಗೊತ್ತಾಗ್ಬೇಕಾದ್ರೆ ಅವ್ರು ಎಲ್ಲಿ ಹೋಗಿ ಕೇಳಬೇಕು, ಎಲ್ಲಿ ಕೇಳಬೇಕು ಅಲ್ಲಿ ಕೇಳಬೇಕು ಬಿಟ್ಟು ಎಲ್ಲೇ ಹೋಗಿ ಕೇಳಿದ್ರೆ ಇದಕ್ಕೆ ಖಂಡಿತ ಉತ್ತರ ಸಿಗುದಿಲ್ಲ. ಅಲ್ಲಿ ಹೋಗಿ ಕೇಳುದು ಬಿಟ್ಟು ಅದು ಆಯ್ತು. Drmasthala ದಲ್ಲಿ ಸ್ವಸಹಾಯ ಸಂಘದಲ್ಲಿ ತೆಕ್ಕೊಂಡಂತ ಬಡ್ಡಿ ಅಥವಾ ಅದರ ಹಣವನ್ನು ಕಟ್ಟಬೇಡಿ ಅಂತೇಳಿ ಪ್ರಚಾರ ಮಾಡಿದ್ರು. ಅಲ್ಲಲ್ಲಿ ಹೋಗಿ ಸಭೆಗಳನ್ನು ಮಾಡಿದ್ರು. ಉದ್ದೇಶ ಏನಾಯ್ತು ಅಂತೇಳಿ ತಿಳ್ಕೊಳ್ಳಿ. ಕ್ಷೇತ್ರ ನಮ್ದು, ನಾವು ಅದನ್ನು ಬೇರೆ ಬೇರೆ ವಿಂಗಡಣೆ ಮಾಡುವಂತ ಮಟ್ಟಿಗೆ ಹೋದ್ರು. ಎಲ್ಲ ವಿಚಾರದಲ್ಲಿ ಕೂಡ ಕ್ಷೇತ್ರದ ಮೇಲೆ ಅಟ್ಯಾಕ್ ಮಾಡ್ತಾ ಬಂದ್ರು. ಕಾರಣ ಅದು ಒಂದೇ. ಇದನ್ನೆಲ್ಲ ಹಿನ್ನೆಲೆಯಾಗಿ ಇಟ್ಟುಕೊಂಡು ಇವರು ಮಾಡ್ತಿದ್ದ ಅಪಪ್ರಚಾರಗಳು ಇವತ್ತು ಜನರಿಗೆ ಹೌದು ಹೌದು ಅಂತ ಹೇಳುವ ಮಟ್ಟಿಗೆ ಆ, ಮುಟ್ಟಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆದ್ರೆ ಬುದ್ಧಿವಂತರು ಆಲೋಚನೆ ಮಾಡ್ತಿದ್ದಾರೆ. ನಾವು ಮಾತಾಡ್ತಿಲ್ಲ ಯಾಕೆಂತ ಹೇಳಿದ್ರೆ, ನಾವು ಮಾತಾಡಿದ ಕೂಡಲೇ ಏನಾಗ್ತದೆ ಅಂದ್ರೆ ನಮ್ಮ ತೇಜೋವಧೆ ಆಗ್ತದೆ. ನಮ್ಮನ್ನು ನಾಳೆ ನಮ್ಮನ್ನು, ನಮ್ಮ ಕುಟುಂಬದವರನ್ನು, ನಮ್ಮ ಮನೆಯವರನ್ನು, ನಮ್ಮ ಸಂಬಂಧಿಕರನ್ನು, ಯಾರಿದ್ದಾರೆ ಅವರನ್ನೆಲ್ಲ ತೇಜೋವಧೆ ಮಾಡುವಂತ ಪ್ರಯತ್ನ ಮಾಡ್ತಾರೆ. ನಮ್ಮ ಮೇಲೆ ಬೇಡದನ್ನು ಆರೋಪಗಳನ್ನು ಮಾಡ್ತಾರೆ. ಇದನ್ನೆಲ್ಲ ನಾವು ಅನುಭವಿಸ್ತೇವೆ. ಆದ್ರೂ ನಾವು ಸಜ್ಜನರು ಮೌನವಾಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸಜ್ಜನರ ಮೌನವೇ ದುರ್ಜನರ ಬೆಳವಣಿಗೆಗೆ ಕಾರಣ ಆಗ್ತದೆ ಅಂತ ಹೇಳಿ ಯಾವತ್ತು ನಾವು ಇದಕ್ಕೆ ಒಂದು ರೂಪುರೇಷೆಯನ್ನು ಹಾಕೊಂಡಿದ್ದೇವೆ. ಆರೋಪಿ ಹೊರಗಡೆ ಬಂದ್ರು. ಬಂದ ನಂತರ ಇವರ ಮತ್ತೆ ಶುರುವಾಯಿತು, ಆರೋಪಿ ಅವನಲ್ಲ ಬೇರೆಯವರಿದ್ದಾರೆ. ನಾನು ನಿಮಗೆ ಅದರಲ್ಲಿ ಕೇಳುವಂತ ಒಬ್ಬ ನಾಯಕ ಇದ್ದಾರೆ. ಅವರು ಒಂದು ಆರೋಪದಲ್ಲಿ ಹದಿಮೂರು ವರ್ಷಗಳ ಕಾಲ ವಿಚಾರಣೆಯನ್ನು ಎದುರಿಸಿದ್ದಾರೆ. ಆರೋಪ ಸಾಬೀತಾಗ್ಲಿಲ್ಲ ಅಂತ ಹೇಳಿ ಬೆನಿಫಿಟ್ ಆಫ್ ಡೌಟ್ ಅಲ್ಲಿ ಹೊರಗಡೆ ಬಂದ್ರು. ಹದಿಮೂರು ವರ್ಷಗಳ ಮೇಲೆ ಹೊರಗಡೆ ಬಂದ ಮತ್ತೆ ಅದನ್ನು ನಾನು ಇದೆ ನನ್ನಲ್ಲಿ ರೆಕಾರ್ಡ್, ಅದನ್ನು ಹೇಳ್ತೇನೆ.
ಹದಿಮೂರು ವರ್ಷಗಳ ಮೇಲೆ ಅವರು ಹೊರಗಡೆ ಬಂದವರು ನಾನು ನಿರಪರಾಧಿ ಅಂತೇಳಿ ಕೋರ್ಟ್ ತೀರ್ಮಾನ ಕೊಟ್ಟಿದ್ದು ಬೆನಿಫಿಟ್ ಆಫ್ ಡೌಟ್, ಒಂದೇ ಒಂದು ಕಾರಣ ಬೆನಿಫಿಟ್ ಆಫ್ ಡೌಟ್ ಅಲ್ಲಿ ಹೊರಗಡೆ ಬಂದ್ರು. ಹೊರಗಡೆ ಬಂದವರು ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನಿರಪರಾಧಿ ಅಂತೇಳಿ ಘೋಷಣೆ ಆಯ್ತು. ಹೊರಗಡೆ ಬಂದು ಬೇರೆ ಒಂದು ಸಮಾಜ ಸೇವೆಗೆ ಇಳಿತೇನೆ ಅಂತೇಳಿ ಇಳಿದ್ರು. ಅಲ್ಲಿಯೂ ಅವರನ್ನು ಹೊರಗಡೆ ಹಾಕಿದ್ರು. ಆಮೇಲೆ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಎರಡು ಲಕ್ಷದ ನಲವತ್ತು ಸಾವಿರ ಘೋಷಣೆ ಮಾಡ್ಕೊಂಡಿದ್ರು ಅವರು ಅಫಿಡವಿಟ್ ಅಲ್ಲಿ. ಎರಡು ಸಾವಿರ ಅವರ ಆಸ್ತಿ ಎರಡು ಸಾವಿರದ ನಲವತ್ತು ಲಕ್ಷ. ಬಹುಶಃ ಇವತ್ತು ಸದಾಶಿವನಗರದಲ್ಲಿ ಬಹಳ ದೊಡ್ಡ ಮನೆ ಕಟ್ಟಿಕೊಂಡಿದ್ದಾರೆ. ನಮಗೇನು ನಮಗೇನು ಹೊಟ್ಟೆಗಿಚ್ಚಿಲ್ಲ ಮಾಡಿ, ಹೊಟ್ಟೆಗಿಚ್ಚಿಲ್ಲ ಮಾಡಿ. ಆದ್ರೆ ನೀವು ಯಾಕೆ ಇನ್ನೊಬ್ಬರ ಮೇಲೆ ಗೂಬೆ ಕುರಿಸಿಕೊಂಡು ಹೋಗ್ತೀರಿ? ನಿಮ್ಮ ಹಿನ್ನೆಲೆಯನ್ನು ಸ್ವಲ್ಪ ನೋಡ್ಕೊಳ್ಳಿ, ನಿಮ್ಮ ಬೆನ್ನನ್ನು ಸ್ವಲ್ಪ ನೋಡ್ಕೊಳ್ಳಿ. ಮರು ತನಿಖೆ ಆಗ್ಬೇಕಲ್ಲ ಅವ್ರು ಏನು ಅಂತ ಹೇಳಿ. ಹಾಗಾದ್ರೆ ಇಲ್ಲಿ ಮರು ತನಿಖೆ ಆಗ್ಬೇಕು, ಅಲ್ಲಿ ಯಾಕೆ ಆಗ್ಬಾರ್ದು? ಮೂರು ಲಕ್ಷ ಲಂಚದ ಬೇಡಿಕೆ ಇಟ್ಟು ಇನ್ನೊಂದು ಕೇಸಲ್ಲ ಇದೆ. ಎರಡು ಇಪ್ಪತ್ತಾರು ವರ್ಷ ಅವರಿಗೆ ಬಾಂಬ್ ಇಡುವಾಗ ಎರಡು ಸಾವಿರದ ಹದಿನಾರಕ್ಕೆ ಈ ಕೇಸ್ ಬಿಟ್ಟು ಹೋಗ್ತದೆ, ಎರಡು ಸಾವಿರದ ಮೂರರಿಂದ ಹದಿನಾರರವರೆಗೆ ಇಪ್ಪತ್ತಾರು ವರ್ಷ. ಆಗ ಆ ಸಂದರ್ಭದಲ್ಲಿ ಒಬ್ಬ ಸಮರ್ಥವಾದ ಒಂದು ಪೊಲೀಸ್ ಇಲಾಖೆಯ ಆ ಸೇವೆಯಲ್ಲಿ ಇದ್ದುಕೊಂಡು ಬಾಂಬ್ ಇಡ್ಲಿಕ್ಕೆ ಹೋದ್ರಲ್ಲ, ಜನರನ್ನು ಕೊಡ್ಲಿಕ್ಕೆ ಹೋದ್ರಲ್ಲ, ಇವರು ಇವತ್ತು ನಮಗೆ ಆದರ್ಶವ? ಇವರು ನಮಗೆ ಇವತ್ತು ಆದರ್ಶವ ಅಂತೇಳಿ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಅವರ ಹಿಂದೆ ಹೋಗುವವರು ನಾವಲ್ಲ, ಅವರ ಹಿಂದೆ ಹೋಗ್ತಾರಲ್ಲ, ಅವರ ಮಾತುಗಳನ್ನು ವೇದವಾಕ್ಯ ಅಂತ ನಂಬ್ತಾರಲ್ಲ, ಅವರು ಸ್ವಲ್ಪ ಆಲೋಚನೆ ಮಾಡ್ಬೇಕು. Drmasthala ಕ್ಕೆ ಬಂದ್ರು ಧನಕೀರ್ತಿ ಆರಿಗರವರು ಎಲ್ಲ ಅವರನ್ನು ಸ್ವಲ್ಪ ವಿಚಾರಣೆ ಮಾಡಿದ್ರು. ಬಂತು ಮಾರನೇ ದಿವಸ black belt, black belt, black belt. ಓ, ಅವರು ಕರೆಕ್ಟ್ ಬ್ಲ್ಯಾಕ್ ಬೆಲ್ಟ್ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಂತ. ನಮ್ಮ ಶಂಕರ್ ಕುಳಾಲ್ರಿದ್ದಾರೆ, ಅವರೊಟ್ಟಿಗೊಮ್ಮೆ ಅವರ ಬ್ಲ್ಯಾಕ್ ಬೆಲ್ಟ್ ಅನ್ನು ತೋರಿಸ್ಲಿ. ಹೆಚ್ಚು ಬೇಡ, ಬ್ಲ್ಯಾಕ್ ಬೆಲ್ಟ್ ಏನು ಅಂತೇಳಿ ಶಂಕರ್ ಕುಳಾಲ್ರು ಒಬ್ರು ಸಾಕು ಉತ್ತರ ಕೊಡ್ಲಿಕ್ಕೆ. ಧರ್ಮಸ್ಥಳ ಇಂಥ ಕೆಲವು ಶಂಕರ್ ಕುಳಾಲ್ರವರು ಇದ್ದಾರೆ. ಬಹುಶಃ ನಾವು ಅವತ್ತು ಅವರನ್ನು ನನಗೆ ಹೇಳಲಿಲ್ಲ ಧನಕೀರ್ತಿ ಅವರು, ಹೇಳುದಾದ್ರೆ ಸ್ವಲ್ಪ ಜಾಸ್ತಿ ಆಗ್ತಿತ್ತೇನೋ, ಅದಕ್ಕೆ ಅವರು ಇವತ್ತು ಕೂಡ ಭಾಷಣ ಮಾಡೋದು ಜಾಸ್ತಿ ಪಾತ್ರ ಹೊಡ್ಚಿ ಅಂತ ಹೇಳಿದ್ರು. ಬಹುಶಃ ನಾವು ಕೆಲವು ಸಲ ಏನಾಗ್ತದೆ ಅಂತ ಹೇಳಿದ್ರೆ, ಇದ್ದದನ್ನು ಇದ್ದಾಗೆ ಹೇಳುವಾಗ ಅದು ಉದ್ರೇಕ ಆಗ್ತದೆ. ಬಹುಶಃ ಅವರು ಹಿಂದೆ ಹೋದ್ರಲ್ಲ, ಅದು ಅವರ ಪುಣ್ಯ ಅಂತ ತಿಳ್ಕೊಳ್ಳಿ. ಇನ್ನೊಮ್ಮೆ ಬನ್ನಿ ನೀವು, ಇನ್ನೊಮ್ಮೆ ಬನ್ನಿ, ಏನಾಗ್ತದೆ ನೋಡಿ. ನಮಗೆ ಬೆದರಿಕೆ ಕೊಡ್ಲಿಕ್ಕೆ ನಮಗೂ ಗೊತ್ತು, ಆದ್ರೆ ನಿಮ್ಮ ಹಾಗೆ ನಾವು ಮಾಡುದಿಲ್ಲ. ಬಹುಶಃ ನೀವು ಉಪಯೋಗಿಸುವಂತ ಲ್ಯಾಂಗ್ವೇಜ್ ಅನ್ನು ನಾವು ಉಪಯೋಗಿಸುವುದಿಲ್ಲ. ಆ ಕೇಸಿನ ಡೀಟೇಲ್ಸ್ ಇಲ್ಲಿದೆ. ಅವರು ಇವತ್ತು ಕೆಲವರಿಗೆ ಆದರ್ಶ. ಅವ್ರು ಹೇಳ್ತಾರೆ, Drmasthala ವನ್ನು ನನಗೆ ಕೊಟ್ಟು ನೋಡಿ, ನಾನು ಅದನ್ನು ಹೇಗೆ ಮಾಡ್ತೇನೆ ಸಮಾಜ ಸೇವೆ. ಅಣ್ಣ, ನೀನು ಸಮಾಜ ಸೇವೆ ಮಾಡಿದ್ದು ಸಾಕು, ಬಾಂಬ್ ಇಟ್ಟದ್ದು ಸಾಕು, ಜನರನ್ನು ಮಂಗ ಬರಲು ಮಾಡಿದ್ದು ಸಾಕು, ನೀನು ಅಲ್ಲೇ ಇರು. ಧರ್ಮಸ್ಥಳ ದೇವಸ್ಥಾನವನ್ನು ಯಾರು ನೋಡ್ಕೊಳ್ತಾರೆ ಅವ್ರು ನೋಡ್ಕೊಳ್ತಾರೆ. Drmasthala ದಲ್ಲಿ ಯಾವುದು ಹಾಳಾಗ್ಲಿಲ್ಲ, ಎಲ್ಲವೂ ಚೆನ್ನಾಗಿದೆ, ಭಕ್ತರು ಜಾಸ್ತಿ ಬರ್ತಿದ್ದಾರೆ, ನಿನ್ನಂತವ್ರು ಬಂದ್ರೆ ಧರ್ಮಸ್ಥಳ ಪಾವಿತ್ರ್ಯತೆ ಹಾಳಾಗ್ತದೆ, ನೀನು ಕಾಲಿಡಬೇಡ Drmasthala ಕ್ಕೆ ಅಂತ ಹೇಳುವಂತ ಕರೆಯನ್ನು ನಾವು ಅವ್ರಿಗೆ ಕೊಡ್ತೇವೆ.
ಅದರ ಒಟ್ಟಿಗೆ ನಮ್ಮ ಧರ್ಮಸ್ಥಳದ ಟಾಯ್ಲೆಟ್ ಅನ್ನು ಬಂದು ನೋಡಿ, ನಿನ್ನ ಮುಖ ಕಾಣ್ತದೆ ಅದರಲ್ಲಿ. Dharmasthala ಛತ್ರಕ್ಕೊಮ್ಮೆ ಹೋಗಿ, ಅದು ಕೂಡ ಆ ಮಕ್ಕಳು ವಿದ್ಯಾರ್ಥಿಗಳು ಹೋಗಿ ಊಟ ಮಾಡ್ತಾರಲ್ಲ, ಆ ಹೊತ್ತಿಗೊಮ್ಮೆ ಹೋಗ್ಬೇಕು ಅವರನ್ನು ಕರ್ಕೊಂಡು ಯಾರನ್ನಾದ್ರೂ ಮಾತಾಡೋರನ್ನು. ಅಲ್ಲಿ ನಾನು ಕೂಡ ಅಲ್ಲಿ ಊಟ ಮಾಡಿದವನು, ಆ ಋಣ ನನ್ನಲ್ಲಿದೆ. ನಾನು ಇವತ್ತು ಒಬ್ಬ ವಕೀಲನಾಗಬೇಕಾದ್ರೆ ಧರ್ಮಸ್ಥಳ ಸಂಸ್ಥೆಯ ಋಣ ನನ್ನ ಮೇಲಿದೆ. ಒಂದು ವೇಳೆ ಧರ್ಮಸ್ಥಳ ಸಂಸ್ಥೆಯವರು ಎಸ್ ಡಿ ಎಂ ಲಾ ಕಾಲೇಜನ್ನು ಕಟ್ಟದಿದ್ರೆ ನಾನು ಇವತ್ತು ವಕೀಲನಾಗ್ಲಿಕ್ಕೆ ಇರಲಿಲ್ಲ. ಹೇಳ್ತಾರಲ್ಲ ಇವರು, ಅವರ ಮಕ್ಕಳು ಇದೇ ಶಾಲೆಯಲ್ಲಿ ಕಲ್ತದ್ದು. ಪರಮಾಶ್ಚರ್ಯ ನೋಡಿ, ಮಕ್ಕಳು ನಮ್ಮ ಧರ್ಮಸ್ಥಳ ಸಂಸ್ಥೆಯಲ್ಲೇ ಕಲ್ತದ್ದು. ಇವತ್ತು ಮಕ್ಕಳಿಗೆ ಎಜುಕೇಶನ್ ಕೊಟ್ಟು ಅದು ಕೂಡ ಕಡಿಮೆ. ನನ್ನ ಮಗ ಇವತ್ತು ಇಂಗ್ಲೀಷ್ ಮೀಡಿಯಂ ಅಲ್ಲಿ ಕಲ್ತಿದ್ದಾನೆ. ಬೆಂಗಳೂರಲ್ಲಾದ್ರೆ ನಾನು ಎರಡರಿಂದ ನಾಲ್ಕು ಲಕ್ಷ ಫೀಸ್ ಕೊಡಬೇಕು. ಕೇವಲ ಹದಿನೆಂಟು ಸಾವಿರ ರೂಪಾಯಲ್ಲಿ ನನ್ನ ಮಗ ಇವತ್ತು ಇಂಗ್ಲೀಷ್ ಮೀಡಿಯಂ ಅಲ್ಲಿ ಕಲ್ತಿದ್ದಾನೆ. ಅದಕ್ಕೆ ಕಾರಣ ಧರ್ಮಸ್ಥಳ, ಅದಕ್ಕೆ ಕಾರಣ ಧರ್ಮಸ್ಥಳ. ಹೆಗ್ಡೆಯವರ ಆ ದೂರದೃಷ್ಟಿ ಇದೆ ಅಲ್ಲ. Dharmasthala S D M ಲಾ ಕಾಲೇಜಿಗೆ, ಎಸ್ ಡಿ ಎಂ ಆಸ್ಪತ್ರೆಗೆ ಹೋದ್ರೆ ನನಗೆ ಫ್ರೀ ಸುರಕ್ಷಾ ಇದೆ, ಫ್ರೀ ನನಗೆ. ಆ ದುರಾ ದೂರಾಲೋಚನೆ ಯಾರಿಗೆ ಬರ್ತದೆ? ಇಂಥವರಿಗೆ ದುರಾಲೋಚನೆ, ಹೆಗ್ಡೆಯವರಿಗೆ ದೂರಾಲೋಚನೆ. ಹಾಗಾಗಿ ನಾವು ಇವತ್ತು ಒಳ್ಳೆ ಕ್ಷೇತ್ರದಲ್ಲಿದ್ದೇವೆ, ಒಳ್ಳೆ ರೀತಿಯಲ್ಲಿ ಇವತ್ತು ನಾವು ತಾಮಸ ವ್ಯಕ್ತಿಗಳಾಗಿದ್ದೇವೆ, ನಾವು ಸಾತ್ವಿಕ ವ್ಯಕ್ತಿಗಳಾಗಿದ್ದೇವೆ. ತಾಮಸ ವ್ಯಕ್ತಿಗಳು ಯಾವತ್ತೂ ಆಗುದಿಲ್ಲ ನಾವು ಅಂತ ಹೇಳುವಂತ ಆ ವಿಚಾರವನ್ನು ನಿಮಗೆ ಹೇಳ್ತಾ, ಬಹುಶಃ ಯಾರಿಗೆ ಋಣ ಇಲ್ಲ ಹೇಳಿ ಧರ್ಮಸ್ಥಳದ್ದು. ಬಹುಶಃ ಕೆಲವರು ನಮ್ಮೊಟ್ಟಿಗೆ ಇದ್ದವರೇ ಕೆಲವು ವಿಚಾರಗಳಲ್ಲಿ ಹೋಗುವಂಥದ್ದು, ಅವರೊಟ್ಟಿಗೆ ಸೇರಿಕೊಳ್ಳುವಂಥದ್ದು. ಅವರಿಗೆ ದೇವರು ಖಂಡಿತ ಪಡಿಯನ್ನು ಕೊಡ್ತಾರೆ. ಛತ್ರದಲ್ಲಿ ನಾನು ಹೇಳಿದೆ, ಆ ಮಕ್ಕಳು ಬರುವಾಗ ಹೋಗ್ಬೇಕು, ಆ ಮಂತ್ರ ಮಾಡಿ ಊಟ ಮಾಡುವಂತ ಒಂದು ಚಂದವನ್ನು ನೋಡಬೇಕು. ಇದು ಎಲ್ಲಿ ಕಲಿಸ್ತಾರೆ? ಆಸ್ಪತ್ರೆಗೆ ಹೋದ್ರೆ ಫ್ರೀ, ಯಾರಾದ್ರೂ ವಿದ್ಯಾರ್ಥಿಗಳು ಕಲಿತಾ ಇದ್ರೆ ಅವರಿಗೆ ಸಂಪೂರ್ಣ ವೆಚ್ಚವನ್ನು ಕೊಡುವಂತ ಕಾವಂದ್ರು. ಬೇರೆ ಬೇರೆ ವಿಚಾರಗಳು ನಮ್ಮ ಮತ್ತೆ ಮಾತಾಡ್ಲಿಕ್ಕೆ ಇದ್ದಾರೆ. ಬಹುಶಃ ಇಂಥ ಧರ್ಮಸ್ಥಳದಲ್ಲಿ ಹುಟ್ಟಿದವರು, ಇಂಥ ಧರ್ಮಸ್ಥಳದಲ್ಲಿ ಬೆಳೆದವರು ನಾವು. ನಾವು ನಿಮ್ಮನ್ನು ಎದುರಿಸಲಿಕ್ಕೆ ತಾಕತ್ತು ನಮ್ಮಲ್ಲಿ ಇಲ್ವಾ? ಖಂಡಿತ ನಮಗೆ ತಾಕತ್ತಿದೆ. ನಿಲ್ಲಿಸಿ ನಿಮ್ಮ ಅಪಪ್ರಚಾರವನ್ನು ಯಾವತ್ತಿಗೆ ನಿಲ್ಲಿಸಬೇಕು ನೀವು, ಇದೇ ಕೊನೆ ಆಗಬೇಕು. ಇನ್ನು ಮುಂದಕ್ಕೆ ನೀವು ಪ್ರಾರಂಭ ಮಾಡಿದ್ರಿ ಅಂತ ಹೇಳಿದ್ರೆ ಇದು ನಮ್ಮದು. ಯಾಕೆ ಇನ್ನೊಂದು ನಾನು ತಮಗೆ ಹೇಳ್ತಿದ್ದೇನೆ, ನಾವು ಅಲ್ಲಿ ನೇತ್ರಾವತಿ ಬಳಿಯಲ್ಲಿ ಮಾಡುದು ಅಂತ ಇದ್ದೆವು. ಬಹುಶಃ ಲಾ ಅಂಡ್ ಆರ್ಡರ್ಗೆ ಸಮಸ್ಯೆ ಆಗ್ಬೋದು, ಬೇಡ ಅಂತ ಹೇಳುವ ದೃಷ್ಟಿಯಲ್ಲಿ ಇಷ್ಟು ಜನ ಸೇರಿದ್ರೆ ಅಲ್ಲಿ ಸಂಪೂರ್ಣ ಬ್ಲಾಕ್ ಆಗ್ತಿತ್ತು, ಒಂಥರ ಗೊಂದಲಮಯ ವಾತಾವರಣ ಉಂಟಾಗ್ತಿತ್ತು. ಅದಕ್ಕೋಸ್ಕರ ನಾವು ಇವತ್ತು ಇಲ್ಲಿ ಶಿಫ್ಟ್ ಮಾಡಿದ್ದೇವೆ. ಮಂಜುನಾಥನ ಎದುರಲ್ಲಿ ನಾವು ಇವತ್ತು ಪ್ರಮಾಣ ತೆಗೆದುಕೊಳ್ತಿದ್ದೇವೆ, ನಾವು ಇವತ್ತು ಆಣೆ ಮಾಡ್ತಿದ್ದೇವೆ, ನಾವು ಇವತ್ತು ಪ್ರತಿಜ್ಞೆ ಮಾಡ್ತಿದ್ದೇವೆ. ಕಾವಂದ್ರೊಟ್ಟಿಗೆ ನಾವಿದ್ದೇವೆ, ಧರ್ಮಸ್ಥಳದ ಎಲ್ಲ ಊರಿನವರು ಕಾವಂದ್ರೊಟ್ಟಿಗೆ ಇದ್ದೇವೆ, ನಿಮ್ಮೊಟ್ಟಿಗೆ ನಾವಿದ್ದೇವೆ. ನಿಮ್ಮ ಕಾರ್ಯವನ್ನು ಮುಂದುವರಿಸಿ, ನಿಮ್ಮ ಕಾರ್ಯವನ್ನು ಮುಂದುವರಿಸಿ. ಕಾವಂದ್ರೆ ನಿಮ್ಮಿಂದಾಗಿ ನಾವು ಬದುಕಿದ್ದೇವೆ, ನಿಮ್ಮಿಂದಾಗಿ ಎಷ್ಟೋ ಜನರ ಜೀವನ ಉದ್ಧಾರ ಆಗಿದೆ. ಇಡೀ ದೇಶದಲ್ಲಿ ನಿಮ್ಮ ಛಾಯೆ ಬಂದಿದೆ. ರುಡ್ಸೆಟ್ಟಿನಾಗಿ ಇಡೀ ರಾಷ್ಟ್ರದಲ್ಲಿ ನಿಮ್ಮ ನಿಮ್ಮ ಋಣದಲ್ಲಿರುವವರಿದ್ದಾರೆ. ಯಾಕೆ ಸುಮ್ಮನೆ ದೇವಸ್ಥಾನಗಳವರು ಅವರು ಇವರು ಸುಮ್ಮನೆ ಯಾಕೆ ಸುಮ್ಮನೆ ಇದ್ದಾರೆ ಅಂತ ಗೊತ್ತಿಲ್ಲ. ಅಲ್ಲಲ್ಲಿ ಎದ್ದುಕೊಂಡು ನಾವು ಇದನ್ನು ಮುಂದುವರಿಸಲಿಕ್ಕೆ ಇದ್ದೇವೆ. ಬಹುಶಃ ಸಂವಿಧಾನ ಇಲ್ಲ, ಮುಖ್ಯಮಂತ್ರಿಗಳಿಗೆ ಬೈಯುವುದು, ಪ್ರಧಾನಮಂತ್ರಿಗಳಿಗೆ ಬೈಯುವುದು ಇತ್ಯಾದಿ ಎಲ್ಲರೂ ಅಂದ್ರೆ ಇವರೇ ದೇವರು, ಎಲ್ಲವೂ ಇವರೇ, ಇವರಿಗೆಲ್ಲ ಗೊತ್ತಿರೋದು, ಇವರೇ ಸರ್ವಜ್ಞ, ಇವರು ಹೇಳಿದೆ ಸತ್ಯ ಅಂತ ಹೇಳುವಂತ ನಿಟ್ಟಿನಲ್ಲಿ ಮಾತಾಡ್ತಿದ್ದಾರೆ. ಈ ಬೇಡದ ಮಾತುಗಳನ್ನು ನಿಲ್ಲಿಸಿ ನೀವೆಲ್ಲ ಯಾವುದೇ ರೀತಿಯಲ್ಲಿ ವಿಡಿಯೋ ಮಾಡಿ ಯೂಟ್ಯೂಬಿನಲ್ಲಿ ಇಲ್ಲದನ್ನು ಒಂದು ಪಿಕ್ಚರ್ನ ಟೈಪು. ಅವನು ಮೊನ್ನೆ ಮೊನ್ನೆ ಹುಟ್ಟಿದವನು, ಬಹುಶಃ ಇಲ್ಲಿ ಕೊಲೆಯಾಗುವ ಸಂದರ್ಭದಲ್ಲಿ ಅವನು ಬಚ್ಚ ಇರಬೇಕು, ಹತ್ತು ವರ್ಷ ಹನ್ನೆರಡು ವರ್ಷ ಇರಬೇಕು ಅವನಿಗೆ. ಅವನು ವಿಡಿಯೋ ಮಾಡಿ ಬಿಟ್ಟ, ಅದನ್ನು ಎಲ್ಲರೂ ನಂಬಿದ್ರು, ಓ ಇದು ಹೌದು ಅಂತೇಳಿ ಹೇಳಿದ್ರು ಅಂತ ಹೇಳಿದ್ರೆ ನಾವು ವಿಚಾರವಂತರು ಏನ್ ಮಾಡ್ತೇವೆ ಅಂತ ಹೇಳುವಂಥದ್ದು ನಮಗೆ ಇವತ್ತು ಮನಸ್ಸಿಗೆ ಬರಬೇಕು. ಬಂಧುಗಳೇ, ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಬಹುಶಃ ಕಾವಂದ್ರು ಅತ್ಯಂತ ಸಂಕಷ್ಟದಲ್ಲಿರುವಾಗ, ಅತ್ಯಂತ ಬೇಸರದಲ್ಲಿ, ಅತ್ಯಂತ ನೋವಿನಲ್ಲಿ ಪಟ್ಟವನ್ನು ವಹಿಸಿಕೊಂಡವರು. ಪಟ್ಟವನ್ನು ವಹಿಸುವ ಸಂದರ್ಭದಲ್ಲಿ ಅವರಿಗೆ ಹತ್ತೊಂಬತ್ತು ವರ್ಷ ಹನ್ನೊಂದು ತಿಂಗಳು. ಇನ್ನು ಕೂಡ ನಮ್ಮಲ್ಲಿ ತುಳುವಲ್ಲಿ ಕಡೆ ಹಲ್ಲು ಅಂತ ಹೇಳ್ತಾರೆ, ಬರಲಿಲ್ಲ. ಹತ್ತೊಂಬತ್ತು ವರ್ಷ ಹನ್ನೊಂದು ತಿಂಗಳು ನಮಗೆ ಅವರು ಆ ಏನು ಪಟ್ಟಕ್ಕೆ ಬಂದ್ರು ಅಲ್ಲಿಂದ ಮೇಲೆ ಅಭಿವೃದ್ಧಿ ಆಗ್ತಾ ಹೋಯ್ತು. ಸಂಸಾರವನ್ನು ನಿಭಾಯಿಸುವುದರೊಂದಿಗೆ, ಸಮಾಜವನ್ನು ನಿಭಾಯಿಸುವುದರೊಂದಿಗೆ ದೇವಸ್ಥಾನವನ್ನು ನಿಭಾಯಿಸಿಕೊಂಡು ಬಂದ್ರು. ಇವತ್ತಿನವರೆಗೆ ಅವರ ಮೇಲೆ ಆ ಏನು ಶ್ವೇತ ವಸ್ತ್ರ ಇದೆ, ಅದಕ್ಕೆ ಕಪ್ಪು ಚುಕ್ಕೆ ಇಲ್ಲ. ಇವರು ಕಪ್ಪು ಚುಕ್ಕೆ ಇಡ್ಲಿಕ್ಕೆ ಪ್ರಯತ್ನ ಪಟ್ಟರು, ಖಂಡಿತ ಆ ಕಪ್ಪು ಚುಕ್ಕೆ ಅವರಿಗೆ ಬರುವುದಿಲ್ಲ. ಬಹುಶಃ ನಮ್ಮನ್ನೆಲ್ಲ ನಡೆಸಿದವರು ಕಾವಂದ್ರು, ಅವರ ಒಟ್ಟಿಗೆ ನಾವಿದ್ದೇವೆ ಅಂತ ಹೇಳುವಂತ ನಿಟ್ಟಿನಲ್ಲಿ ನಾವು ಗ್ರಾಮಸ್ಥರು ಇವತ್ತು ಈ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರೊಟ್ಟಿಗೆ ನಾವೆಲ್ಲ ಆಚಾರವಂತರಾಗಬೇಕು, ವಿಚಾರವಂತರು ಆಗದೆ ಸಾಲದು, ನಾವೆಲ್ಲ ಆಚಾರವಂತರಾಗಬೇಕು. ಅದರೊಟ್ಟಿಗೆ ನಾವೆಲ್ಲ ನಮ್ಮ ಋಣವನ್ನು ತೀರಿಸಬೇಕು ಅಂತ ಹೇಳ್ತಾ ಒಬ್ಬ ಪ್ರಶ್ನೆ ಮಾಡಿದೆ ಇವತ್ತು ಯೂಟ್ಯೂಬ್ನಲ್ಲಿ. Dharmasthala ಗ್ರಾಮಸ್ಥರು ಸೇರಿಕೊಂಡು ಇವತ್ತು ಸಭೆ ಮಾಡ್ತೀರಿ, Dharmasthala ದೇವಸ್ಥಾನ ಯಾರಿಗೆ ಸೇರಿದ್ದು ಅಂತ ಹೇಳಿ ಅಂತ. ಗೊತ್ತಿಲ್ಲ ಅವನಿಗೆ. ಎಂಟುನೂರು ವರ್ಷಗಳ ಹಿಂದೆ ಧರ್ಮ ದೇವತೆಗಳು ಯಾರಿಗೆ ಇಲ್ಲಿ ಒಳ್ದದ್ದು, ಯಾರಿಗೆ ಆ ಮನಸ್ಸನ್ನು ಕೊಟ್ಟರು, ಯಾರಿಗೆ ಹೇಳಿದ್ರು ನೀವು ದೇವಸ್ಥಾನವನ್ನು ಮಾಡಿ ಅಂತೇಳಿ, ಅವರದ್ದೇ ದೇವಸ್ಥಾನ ಅದು, ಅವರದ್ದೇ ದೇವಸ್ಥಾನ, ಬೇರೆಯವರ ದೇವಸ್ಥಾನ ಅಲ್ಲ. ಇವನು ಬಚ್ಚ, ಅವನಿಗೆ ಗೊತ್ತಿಲ್ಲ, ಸುಮ್ ಸುಮ್ಮನೆ ಹೇಳ್ತಿದ್ದಾನೆ. ಅವರದ್ದೇ ದೇವಸ್ಥಾನ, ಅವರೊಟ್ಟಿಗೆ ನಾವೆಲ್ಲ ಇದ್ದೇವೆ. ಆ ದೇವಸ್ಥಾನವನ್ನು ನಮ್ಮ ಯಾವುದೇ ಬೆಲೆ ತೆತ್ತಾದ್ರೂ ನಾವು ಉಳಿಸಿಕೊಳ್ಳಿಕ್ಕೆ ನಾವು ಕಾವಂದ್ರೊಟ್ಟಿಗೆ ಇದ್ದೇವೆ. ಕಾವಂದ್ರಿಗೆ ಆ ಬೇಸರ ಇಲ್ಲ, ಅದು ಇಲ್ಲ. ಅವರು ನೆಮ್ಮದಿಯಲ್ಲಿದ್ದಾರೆ, ದೇವರ ದಯೆಯಿಂದ ನೆಮ್ಮದಿಯಲ್ಲಿದ್ದಾರೆ, ಯಾವುದೇ ರೀತಿಯ ತಲೆಗೆ ಹಾಕೊಳ್ಳೋದಿಲ್ಲ. ನಿನ್ನೆ ಕೂಡ ನಾನು ಅಣ್ಣಪ್ಪ ಬೆಟ್ಟಕ್ಕೆ ಹೋಗುವಾಗ ಅವರ ಮುಖ ನೋಡ್ತಾ ಇದ್ದೆ. ಬಹಳ ಚೆನ್ನಾಗಿ, ಬಹಳ ಚೆನ್ನಾಗಿ ಎಲ್ಲ ಸೇವೆಗಳನ್ನು ಒಂದಿಷ್ಟು ಬೇಸರ ಇಲ್ಲದೆ ಎಲ್ಲ ಸೇವೆಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಿದ್ದಾರೆ. ಒಂದು ಚೂರು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದನ್ನು ಮತ್ತೆ ಸರಿ ಮಾಡಿ ಅಂತ ಹೇಳುವಂತ ಸೂಚನೆಯನ್ನು ಕೊಡ್ತಾರೆ. ಬಹುಶಃ ಅವರ ನೇತೃತ್ವದಲ್ಲಿ ಎಲ್ಲವೂ ಸ್ವಚ್ಛವಾಗಿದೆ, ಸಮಾಜವೂ ಸ್ವಚ್ಛವಾಗಿದೆ, ದೇವಸ್ಥಾನವೂ ಸ್ವಚ್ಛವಾಗಿದೆ. ನಾವು Dharmasthala ಗ್ರಾಮಸ್ಥರು ಅವರ ಭಯದಲ್ಲಿ, ಅವರ ಒಂದು ಋಣದಲ್ಲಿದ್ದೇವೆ. ಅವರ ಯಾಕೆಂತ ಹೇಳಿದ್ರೆ ಆ ಭಕ್ತಿಯ ಭಯದಲ್ಲಿ ನಾವಿದ್ದೇವೆ. ಹಾಗಾಗಿ ನಾವು Dharmasthala ಮುಂದೆ ಶರಣಾಗ್ತೇವೆ, ಮಂಜುನಾಥ ಸ್ವಾಮಿಯ ಮುಂದೆ ಶರಣಾಗ್ತೇವೆ, ಅಣ್ಣಪ್ಪ ಸ್ವಾಮಿಯ ಮುಂದೆ ಶರಣಾಗ್ತೇವೆ, ಧರ್ಮದೇವತೆಗಳ ಮುಂದೆ ಶರಣಾಗ್ತೇವೆ. ದೇವ್ರೇ, ಇವತ್ತಿಂದ ಹದಿನೈದು ದಿವಸದ ಒಳಗೆ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇದ್ರೆ ಏನು ಇವತ್ತು ಅಪಪ್ರಚಾರ ನಡೀತಿದ್ಯೋ, ಏನು ಧರ್ಮಸ್ಥಳದಲ್ಲಿ ದೇವರಿಲ್ಲ, ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಇಲ್ಲ ಅಂತ ಹೇಳ್ತಾರೋ ಅವರಿಗೆ ನೀವು ಪಡಿಯನ್ನು ಕೊಡಬೇಕು. ಹದಿನೈದು ದಿವಸ ಒಳಗೆ ನೀವು ತೋರಿಸಿದ್ರೆ ನಾವು ಮತ್ತೊಮ್ಮೆ ಇದಕ್ಕೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ನಿಮ್ಮ ಮುಂದೆ ಬರ್ತೇವೆ. ಇವತ್ತೇನು ಪ್ರಾರ್ಥನೆಯನ್ನು ಮಾಡಿದೆವು ಆ ಪ್ರಾರ್ಥನೆ ಫಲಿಸಲಿ. ಇದು ಸಾವಿರಾರು ಜನರ ಭಕ್ತಿಯ ಪ್ರಾರ್ಥನೆ, ಸಾವಿರಾರು ಜನರ ಕಣ್ಣೀರು ಇವತ್ತು ಅಣ್ಣಪ್ಪ ದೇವರ ಮುಂದೆ ಬಿದ್ದಿದೆ. ಆ ಕಣ್ಣೀರಿಗಾದ್ರೂ ಬೆಲೆ ಕೊಡಿ ದೇವರೇ, ಆ ನಮಗೆಲ್ಲ ಆ ಶಕ್ತಿಯನ್ನು ಕೊಡಿ. ನಾವು ಅವರ ವಿನಾಶವನ್ನು ಬಯಸುವುದಿಲ್ಲ, ವಿನಾಶವನ್ನು ಬಯಸುವುದಿಲ್ಲ. ಒಂದೆರಡು ಮಾತನ್ನು ನಾನು ಹೇಳಲೇಬೇಕು. ಸಭೆ ಮಾಡ್ತಾರೆ, ಸಭೆ ಮಾಡಿದ ಕೂಡಲೇ ಅವರ ಕುಟುಂಬದವರು ಬಂದು ಇಲ್ಲಿ ಹರಿಕೆ ಹಾಕಿ ಹೋಗ್ತಾರೆ. ಮಾರನೇ ದಿವಸ ಹೊರಗಡೆ ಒಂದು ಡಬ್ಬಿದೆ, ಅಲ್ಲಿ ಒಳಗಡೆ ಹೋದ್ರೆ ಗೊತ್ತಾಗ್ತದೆ ಅಂತೇಳಿ ಹೊರಗಡೆ ಬಂದು ಡಬ್ಬಿಗೆ ದುಡ್ಡು ಹಾಕಿ ಹೋಗ್ತಾರೆ, ತಪ್ಪಾಯ್ತು ದೇವ್ರೆ ಅಂತೇಳಿ. ಎಷ್ಟು ಸಮಯ ನಾವು ಇದನ್ನು ಸಹಿಸಿಕೊಳ್ಬಹುದು? ಬೈತಾರೆ, ಅಲ್ಲಿ ಹೋಗಿ ಹೊರಗಡೆ ಬೈತಾರೆ, ಒಳಗಡೆ ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಬಹುಶಃ ಆ ದೇವರು ಅದನ್ನು ಕ್ಷಮಿಸ್ಬೋದು, ಅವ್ರು ನನ್ನ ಸೇವೆ ಮಾಡ್ತಿದ್ದಾನಲ್ಲ ಅಂತೇಳಿ. ದೇವ್ರೆ, ಇದಕ್ಕೆಲ್ಲ ನೀವು ಅವಕಾಶ ಕೊಡಬೇಡಿ. ಅವರು ಬೇಡದನ್ನು ಮಾಡಿ ನಿಮ್ಮಲ್ಲಿ ಕ್ಷಮೆ ಕೇಳುದು, ಅವರಿಗೆ ಅದೇ ರೀತಿಯಲ್ಲಿ ಉತ್ತರವನ್ನು ಕೊಡಿ. ನಮಗೆ ಅದು ಗೊತ್ತಾಗ್ಬೇಕು. ಅವರು ಏನಾದ್ರೂ ಆಗಿ ನಮ್ಮ ಎದುರು ಬರಬೇಕು, ಮಂಜುನಾಥ ಸ್ವಾಮಿ ಎದುರು ಅವರು ತಪ್ಪು ಕೇಳಲಿಕ್ಕೆ ಬರಬೇಕು, ಅಥವಾ ಬೇರೆ ರೀತಿಯಲ್ಲಿ ನೀವು ತೋರಿಸ್ಬೇಕು ಅಂತ ಹೇಳಿ ಭಕ್ತಿಯ ಪ್ರಾರ್ಥನೆಯನ್ನು ಮಾಡ್ತಾ, ನಮ್ಮ ಮನೆ ಮನೆ ಎದುರು ಯಾವತ್ತು ನಟ್ಟಂತಹ ತೆಂಗಿನ ಗಿಡಗಳು ಇದ್ರೆ ಅದು ಧರ್ಮಸ್ಥಳದ್ದು. ಇವತ್ತು ತೆಂಗಿನ ಗಿಡದ ಸಿಯಾಳ ಕುಡಿತಿದ್ರೆ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ್ದು. ಇದನ್ನು ನೆನ್ಪಿಡಿ. ಅನ್ನದ ಬಟ್ಟಲಿಲ್ಲದ ಕಾಲದಾಗ ಅನ್ನದ ಬಟ್ಲು, ಮನೆಯಲ್ಲಿ ಹಾರೆ ಇಲ್ಲದ ಕಾಲದಲ್ಲಿ ಹಾರೆ, ಅಕ್ಕಿಲ್ಲದವರಿಗೆ ಅಕ್ಕಿ ಇತ್ಯಾದಿಗಳನ್ನು ಕೊಟ್ಟು ಬೆಳೆಸಿದವರು ಕಾವಂದ್ರು. ಅದರ ಋಣ ನಮಗೆ ಬೇಕು. ಬೃಹತ್ ಸಂಖ್ಯೆಯಲ್ಲಿ ನಾವು ಮುಂದಕ್ಕೆ ಏನು ಅಂತ ಆಲೋಚನೆ ಮಾಡುವ, ಅದಕ್ಕೆ ಮೊದಲು ನಮಗೆ ದೇವರು ಪಡಿಯನ್ನು ಕೊಡ್ಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಭಕ್ತಿಯ ಪ್ರಾರ್ಥನೆಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.